ನಮಸ್ಕಾರ ಸ್ನೇಹಿತರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಅಲ್ಲಲ್ಲಿ ಈ ಕೊಡೆಗಳನ್ನು ಇಟ್ಟುಕೊಂಡು ಸಿಮ್ಗಳನ್ನು ಮಾರಾಟ ಮಾಡೋದನ್ನು ನಾವು ನೀವೆಲ್ಲರೂ ನೋಡುತ್ತೀವಿ. ಈ ರೋಡ್ ಸೈಡ್ ಕೂಡ ಅಲ್ಲಲ್ಲಿ ಈ ರೀತಿ ಸಿಮ್ಗಳನ್ನು ಮಾರಾಟ ಮಾಡಿರ್ತಾರೆ. ಅದರ ಮೇಲೆ ಆಫರ್ಗಳನ್ನು ಹಾಕಿರ್ತಾರೆ. ನೂರು ರೂಪಾಯಿಗೆ ಸಿಗುತ್ತೆ, ಐವತ್ತು ರೂಪಾಯಿಗೆ ಸಿಗುತ್ತೆ, ಇಂಥ ಆಫರ್ಗಳನ್ನು ಕೂಡ ನಾವು ನೋಡುತ್ತೀವಿ. ನಾವು ಅನೇಕ ಬಾರಿ ಅನೇಕ ಜನರು ಅವ್ರ ಹತ್ರ ಸಿಮ್ಗಳನ್ನು ತಗೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಸಿಮ್ಗಳನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನೂರು ಬಾರಿ ಯೋಚನೆ ಮಾಡಿ ಸ್ನೇಹಿತರೆ. ಯಾಕೆ ಯೋಚನೆ ಮಾಡಿ ಅಂತ ಹೇಳ್ತೀನಿ ಅಂದರೆ, ನಾವು ಸಿಮ್ಗಳನ್ನು ತಗೊಳ್ಳುವಾಗ ಆಧಾರ್ ಕಾರ್ಡ್ನ ಜೆರಾಕ್ಸನ್ನು ನೀಡಿರ್ತೀವಿ, ಇಲ್ಲ ಆಧಾರ್ ಕಾರ್ಡನ್ನು ನೀಡಿರ್ತೀವಿ, ಒ ಟಿ ಪಿಯನ್ನು ನೀಡಿರ್ತೀವಿ, ನಮ್ಮ ಫಿಂಗರ್ ಪ್ರಿಂಟ್ಸ್ಗಳನ್ನು ನೀಡಿರ್ತೀವಿ. ನಮ್ಮ ಒಂದು ದಾಖಲೆಯನ್ನು ಬಳಸ್ಕೊಂಡು ಅವರು ನಾಲ್ಕೈದು ಸಿಮ್ಗಳನ್ನು ತಗೊಂಡಿರ್ತಾರೆ, ಒಂದು ಸಿಮ್ನ ನಮಗೆ ಕೊಟ್ಟಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ದೇಶಾದ್ಯಂತ ಇಂಥ ಅನೇಕ ಸ್ಕ್ಯಾಮ್ಗಳು ನಡೀತಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಿಮಗೆ ಪರಿಚಯ ಇಲ್ಲದವರ ಹತ್ರ ನೀವು ಸಿಮ್ಗಳನ್ನು ತಗೊಳಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಸಿಮ್ ತಗೊಳ್ತಿದ್ದೀರ ಅಂದರೆ ನೀವು ಯಾರು ಪ್ರತಿದಿನ ಅವರನ್ನು ನೋಡುವಂಥವರಾಗಿರಲಿ, ನಿಮಗೆ ಪರಿಚಯ ಇರುವಂಥ ಒಂದು ಅಂಗಡಿಯಾಗಿರಲಿ, ಪರಿಚಯ ಇರುವಂಥ ಅಂಗಡಿಗಳಲ್ಲಿ, ಸ್ಟ್ಯಾಂಡರ್ಡ್ ಆಗಿರುವಂಥ ಅಂಗಡಿಗಳಲ್ಲಿ ಹೋಗಿ ಅವರನ್ನು ಪರಿ ಪರಿಚಯ ಮಾಡಿಕೊಂಡು ನಿರಂತರವಾಗಿ ಅವರ ಸಂಪರ್ಕದಲ್ಲಿ ಇರುವವರ ಹತ್ತಿರ ನೀವು ಸಿಮ್ಗಳನ್ನು ತಗೊಂಡಾಗ ಯಾವುದೇ ರೀತಿಯ ಮೋಸಗಳಾಗುವಂಥ ಸಾಧ್ಯತೆ ಇರಲ್ಲ ಸ್ನೇಹಿತರೆ. ಒಂದು ವೇಳೆ ಮೋಸ ಆಯಿತು ಅಂದರೂ ಕೂಡ ನಾವು ಕೇಳ್ಬೋದು. ಅದೇ ಪರಿಚಯ ಇಲ್ಲದೆ ಇರೋ ಸಿಮ್ಗಳನ್ನ ತೊಗೊಂಡಾಗ ಯಾರ ಹತ್ರ ನಾವು ಸಿಮ್ ತೊಗೊಂಡಿರ್ತೀವಿ ಅನ್ನೋ ನೆನಪು ಕೂಡ ನಮಗೆ ಇಲ್ಲ. ಮುಂದೆ ಅವರು ನಮಗೆ ಒಂದು ಸಿಮ್ಮನ್ನು ನೀಡ್ತಾರೆ, ಆ ನಾಲ್ಕೈದು ಸಿಮ್ಗಳನ್ನು ಬೇರೆ ರೀತಿಯಾದಂಥ ಕೆಟ್ಟ ಕೆಲಸಕ್ಕೆ ಬಳಸುವವರಿಗೆ ಆ ಸಿಮ್ಗಳನ್ನು ಮಾರಾಟ ಮಾಡುತ್ತಾರೆ ಸ್ನೇಹಿತರೆ. ಇವತ್ತು ದೇಶಾದ್ಯಂತ ಇದು ಅತಿ ದೊಡ್ಡ ಸ್ಕ್ಯಾಮ್ ಆಗಿ ನಡೀತಿದೆ. ದಯವಿಟ್ಟು ಸಿಮ್ಮನ್ನು ತಗೊಳ್ಳೋಕ್ಕಿಂತ ಮುಂಚೆ ನೂರು ಬಾರಿ ಯೋಚನೆ ಮಾಡಿ. ಪರಿಚಯ ಇಲ್ದಿರೋ ಇಲ್ಲದೆ ಇರುವವರ ಹತ್ರ ಸಿಮ್ಗಳನ್ನು ತಗೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಷಯ ಇಷ್ಟ ಆಯಿತು ಅಂದರೆ ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.